ದೇವಸ್ಥಾನದಿಂದ ವಾಪಸ್ಸಾಗುತ್ತಿದ್ದ ವ್ಯಕ್ತಿಯೊಬ್ಬರಿಗೆ ಮುಸ್ಲಿಂ ಕುಟುಂಬವೊಂದು ಹಲ್ಲೆ ನಡೆಸಿದ ಘಟನೆ ಕಾರ್ಕಳ ತಾಲೂಕಿನಲ್ಲಿ ನಡೆದಿದೆ. ಮುಸ್ಲಿಂ ಅರ್ಚಕನೇ ಪೂಜೆ ನಡೆಸುವ ದೇವಾಲಯವೊಂದರ ಆವರಣದಲ್ಲಿ ಈ ಘಟನೆ ನಡೆದಿದೆ. ಪರಸ್ಪರ ಸಂಬಂಧಿಕರಾಗಿರುವ ಮುಸ್ಲಿಂ ಕುಟುಂಬದ ನಡುವಿನ ವಿವಾದಕ್ಕೆ ಮೂರನೇ ವ್ಯಕ್ತಿ ಹೊಡೆತ ತಿನ್ನುವಂತಾಗಿದೆ. ನೀನು ಯಾಕೆ ಈ ದೇವಾಲಯಕ್ಕೆ ಬರೋದು, ನಿನಗೆ ಬೇರೆ ದೇವಸ್ಥಾನ ಇಲ್ವೇ ಎಂದು ಹೇಳಿ ಯುವಕನ ಮೇಲೆ ಹಲ್ಲೆ ನಡೆಸಲಾಗಿದೆ. ಈತನ ಹೆಸರು ವಿಶ್ವನಾಥ್. ಕಾರ್ಕಳ ತಾಲೂಕಿನ ದೂಪದಕಟ್ಟೆ ಜಿಡಿಬೆಟ್ಟು ಮನೆ ನಿವಾಸಿ. ಈತನಿಗೆ ಹಲ್ಲೆ ನಡೆಸಿರುವುದು ಸ್ಥಳೀಯ ಮುಸ್ಲಿಂ ಕುಟುಂಬ. ಇಷ್ಟಕ್ಕೂ ಇಲ್ಲಿ ಆಗಿರೋದು ಏನು ಗೊತ್ತಾ? ಕಾರ್ಕಳ ನಗರದ ಹೊರವಲಯದ ದುರ್ಗಾ ಗ್ರಾಮದ ತೆಳ್ಳಾರಿನಲ್ಲಿ ಒಂದು ಪುಟ್ಟ ದೇವರ ಗುಡಿ ಇದೆ. ಕೊಕ್ಕಾಜೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯನ್ನ ಇಲ್ಲಿ ಜಹೀರ್ ಎಂಬ ಮುಸ್ಲಿಂ ಆರಾಧಿಸಿಕೊಂಡು ಬಂದಿದ್ದಾನೆ. ಈತ ಜ್ಯೋತಿಷ್ಯ ಕೂಡ ಹೇಳೋದ್ರಿಂದ ಅನೇಕ ಭಕ್ತರು ಇಲ್ಲಿಗೆ ಬರ್ತಾರೆ. ಜಹೀರ್ನ ಮನೆಗೆ ವಿಶ್ವನಾಥ್ ಭೇಟಿ ನೀಡಿದಾಗ ಹಲ್ಲೆ ನಡೆದಿದೆ. ಜಹೀರ್ ಸಂಬಂಧಿಕರಾಗಿರುವ ರಿಯಾಜ್ ಹಲ್ಲೆ ನಡೆಸಿದವ. ಇವರಿಬ್ಬರ ಕುಟುಂಬದ ನಡುವೆ ಭೂ ವಿವಾದ ಇದ್ದು ದೇಗುಲಕ್ಕೆ ಬರುವ ಭಕ್ತರಿಗೆ ಇದರಿಂದ ತಲೆನೋವಾಗಿದೆ. ಇದೇ ಕಾರಣಕ್ಕೆ ನೀನು ಈ ದೇಗುಲಕ್ಕೆ ಯಾಕೆ ಬರೋದು, ಬೇರೆ ದೇವಸ್ಥಾನ ಇಲ್ಲವೇ ಎಂದು ಬೈದಿರುವ ರಿಯಾಜ್ ಮತ್ತು ಆತನ ಮಕ್ಕಳಾದ ರಿಮಾನ್ ಮತ್ತು ರಿಫ್ವಾನ್ ವಿಶ್ವನಾಥ್ ಮೇಲೆ ಹಲ್ಲೆ ಮಾಡಿದ್ದಾರೆ.
ದೇವಸ್ಥಾನಕ್ಕೆ ಪೋಯಿನೇಕ್ ಹಾಕಿನಿ ಇಡೀ ಬತ್ತಿ ದೇವಸ್ಥಾನ ಇಡೀ ಬರೋದಿಲ್ಲ, ಇಡೀ ಬರ್ಪುನು ಪ್ರಾಣ ಬೆದರಿಕೆ ನನ್ನರ ಬತ್ತರನ್ನ ಕೈ ಕಾಲು ಮುಗಿಪು.
ವೈಟ್ ಹಾಕಿದ್ದೀನಿ.
ಕೈಟ್ ಬೊಕ್ಕ ಮರತ ದೊಣ್ಣೆ.
ಉದ್ದರಿಂಚಿನಾರ?
ಆ ರಿಯಾಜ್ ಬಂದ ಅಮ್ಮೆ ಬೊಕ್ಕ ಅಮ್ಮೆ ಫಸ್ಟ್ ಬರ್ತದೆ ಉಂತಾದ ಹಾಕಿನಿ. ಅಲ್ತ ಬೊಕ್ಕ ಜೋಕುಲು ಬರ್ತೀನಿ.
ಜೋಕುಲು ಬುದ್ಧರು ಏರ್ಕೊಂಡು ಗೊತ್ತುಂಡ?
ಆಗ ಜೋಕುಲು ಗೊತ್ತಿಲ್ಲ. ರಿಯಾನ್ ರಿಯಾನ್ ಅಂಚನೆ ಪೂರ ಮೂಜಿ.
ತಕ್ಷಣ ಅಲ್ಲಿಗೆ ಬಂದ ಅರ್ಚಕ ಜಾಹೀರ್ ಮತ್ತು ಆತನ ಸ್ನೇಹಿತ ನಜೀರ್ ಗಲಾಟೆ ಬಿಡಿಸಲು ಮುಂದಾಗಿದ್ದಾರೆ. ಈ ವೇಳೆ ಅವರಿಗೂ ರಿಯಾಜ್ ಹಲ್ಲೆ ನಡೆಸಿದ್ದಾನೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ವಿಷಯ ತಿಳಿದು ಹಿಂದೂ ಸಂಘಟನೆಗಳ ಮುಖಂಡರು ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಗಾಯಾಳುವಿಗೆ ಸಾಂತ್ವನ ಹೇಳುವುದರ ಜೊತೆಗೆ ಹಲ್ಲೆ ನಡೆಸಿದವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಸೂಕ್ತ ಕ್ರಮದ ಭರವಸೆಯನ್ನ ನೀಡಿದ್ದಾರೆ.
ನಿನ್ನೆ ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಇರುವ ದುರ್ಗಾ ಎಂಬ ಒಂದು ಗ್ರಾಮದಲ್ಲಿ ಒಂದು ಮುಸ್ಲಿಂ ಸಮುದಾಯದ ಅಣ್ಣ ತಮ್ಮಂದಿರು ಒಂದೇ ಕಡೆ ವಾಸ ಇದ್ದಾರೆ. ರಿಯಾಜ್, ಜಾಹೀರ್ ಮತ್ತು ನಾಸೀರ್ ಅವರು. ಅವರು ಚಾಮುಂಡಿ ದೇವಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ಮೂರು ಜನ ಮನೆಯೂ ಅಕ್ಕಪಕ್ಕದಲ್ಲಿ ಇದೆ. ಜಾಹೀರ್ ಮತ್ತು ನಸೀರ್ ಮನೆ ಮಧ್ಯದಲ್ಲಿ ಒಂದು ಸಣ್ಣ ಚಾಮುಂಡೇಶ್ವರಿ ಗುಡಿ ಇದೆ. ಅಲ್ಲಿ ಹಲವು ಜನ ಹಿಂದೂ ಧರ್ಮದವರು ಮತ್ತು ಮುಸ್ಲಿಂ ಅವರು ಕೆಲವೊಬ್ಬರು ಹೋಗಿ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಆಗಿ. ಅದೇ ಥರ ರಿಯಾಸ್ ಮನೆಯೊಳಗೇನು ಒಂದು ರೂಮ್ನಲ್ಲಿ ಚಾಮುಂಡಿ ದೇವಿಯನ್ನು ಇಟ್ಟು ಅವರು ಪೂಜೆ ಮಾಡ್ತಾ ಇದ್ದಾರೆ.
ರಿಯಾಸ್ ಮತ್ತು ಜಾಹೀರ್ ಮಧ್ಯದಲ್ಲಿ ಒಂದು ಸಿವಿಲ್ ವಿಚಾರದಲ್ಲಿ ಒಂದು ಗಲಾಟೆ ಇದೆ. ಹಿಂದೆಯಿಂದ ಒಂದು ಗಲಾಟೆ ಇದೆ. ಅವರು ರಿಯಾಸ್ ಸಾಲ ಕೊಟ್ಟಿದ್ದನ್ನು ವಾಪಸ್ ಕೊಡಲಿಲ್ಲ ಜಾಹೀರ್ ಎಂದು. ಮತ್ತು ಜಾಹೀರ್ ದೇವಸ್ಥಾನಕ್ಕೆ ಜಾಸ್ತಿ ಜನ ಹೋಗ್ತಾ ಇದ್ದಾರೆ, ತನ್ನ ದೇವಸ್ಥಾನಕ್ಕೆ ಯಾರು ಜಾಸ್ತಿ ಜನ ಬರ್ತಾ ಇಲ್ಲ ಎಂದು ಒಂದು ವೈಮನಸ್ಸು ಇತ್ತು ರಿಯಾಸ್ಗೆ. ಇದೇ ಕಾರಣದಿಂದ ನಿನ್ನೆ ಎರಡು ಪಾರ್ಟಿಗಳು, ರಿಯಾಸ್ ಮತ್ತು ಜಾಹೀರ್ ಇಬ್ಬರು ಕಡೆಯಿಂದ, ರಿಯಾಸ್ ಮಕ್ಕಳು ಮತ್ತು ಜಾಹೀರ್ ಕಡೆಯಿಂದ ಜಾಹೀರ್ದು ಅಣ್ಣನಾದ ನಾಸೀರ್, ಇಂತಿಯಾಸ್, ಅರ್ಷದ್ ಮತ್ತು ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಬಂದ ವಿಶ್ವನಾಥ್ ಶೆಟ್ಟಿ ಎಲ್ಲರೂ ಸೇರಿ ಗಲಾಟೆ ಮಾಡಿಕೊಂಡಿದ್ದಾರೆ. ಇದರ ಸಲುವಾಗಿ ಕೇಸು ಪ್ರತಿದೂರು ದಾಖಲಾಗಿದೆ.
ಮುಸ್ಲಿಂ ಅರ್ಚಕ ದೇವಿಯ ಆರಾಧಕನಾಗಿರುವುದು ಈ ಪ್ರಕರಣದಲ್ಲಿ ಗಮನ ಸೆಳೆದಿದೆ. ಭೂ ವಿವಾದದ ಕಾರಣಕ್ಕೆ ಆತನಲ್ಲಿ ಹೋಗುವ ಭಕ್ತರಿಗೆ ಸಮಸ್ಯೆ ಉಂಟಾಗದಂತೆ ಪೊಲೀಸರು ಕ್ರಮ ಕೈಗೊಳ್ಳಬೇಕಾಗಿದೆ.